ನಮಸ್ಕಾರ ಸ್ನೇಹಿತರೆ, ಕನ್ನಡವೇ ನಿತ್ಯ ನಮ್ಮ ಒಂಬತ್ತನೆಯ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಒಂಬತ್ತನೆಯ ಸಂಚಿಕೆಯ ಪ್ರಶ್ನೆಗಳನ್ನು ನೋಡುವುದಕ್ಕೂ ಮೊದಲು ನಾವು ಎಂಟನೇ ಸಂಚಿಕೆಯ ಅಂದರೆ ಹಿಂದಿನ ಸಂಚಿಕೆಯ ಕೆಲವು ಪ್ರಶ್ನೆಗಳಿಗೆ ಉತ್ತರಗಳನ್ನು ಈಗ ಗಮನಿಸೋಣ. ಎಂಟನೆಯ ಸಂಚಿಕೆಯ ಮೊದಲನೆಯ ಪ್ರಶ್ನೆ ಅಂದರೆ ಪ್ರಶ್ನೆಯ ಸಂಖ್ಯೆ ಮೂವತ್ತಾರು ಹೀಗಿತ್ತು. ಇಂಗ್ಲಿಷ್ನ ವರ್ಡ್ ಅದಕ್ಕೆ ಸಂವಾದಿಯಾಗಿ ಕನ್ನಡದಲ್ಲಿ ಬಳಕೆಯಲ್ಲಿರುವ ಛಂದಸ್ಸು ಯಾವುದು ಅಂತ ಕೊಡಲಾಗಿತ್ತು. ಎ ಸರಳ ರಗಳೆ, ಬಿ ಅನಾಗತ, ಸಿ ಪ್ರಗಾಥ, ಡಿ ಅಷ್ಟಷಟ್ಪದಿ. ನಾನೀಗಾಗಲೇ ಅದನ್ನು ಗ್ರೀನ್ ಬಣ್ಣದಲ್ಲಿ ಅಂದರೆ ಹಸಿರು ಬಣ್ಣದಲ್ಲಿ ಗುರುತಿಸಿದ್ದೀನಿ. ಸಿ ಪ್ರಗಾಥ ಅಂತ ನಿಮಗೆ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ನಮ್ಮಲ್ಲಿ ಅಂದರೆ ಕನ್ನಡದಲ್ಲಿ ಇಂಗ್ಲೀಷ್ನಲ್ಲಿದ್ದಂತಹ ಕೆಲವು ಛಂದೋರೂಪಗಳನ್ನು ಕನ್ನಡದಲ್ಲಿ ಅದೇ ರೀತಿಯಲ್ಲಿ ರಚಿಸ್ತಾ ಇರೋದನ್ನು ನಾವು ಇವತ್ತು ಹೊಸಗನ್ನಡ ಸಾಹಿತ್ಯ ಸಂದರ್ಭದಲ್ಲಿ ಗಮನಿಸ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿರುವಂತೆ ಸಾನೆಟ್ ಎನ್ನುವುದನ್ನು ನಾವು ಸುನೀತ ಅಥವಾ ಅಷ್ಟಷಟ್ಪದಿ ಅಂತ ಕರೆದು ಅದೇ ರೀತಿಯಲ್ಲಿ ಹದಿನಾಲ್ಕು ಸಾಲುಗಳ ಒಂದು ಪದ್ಯ ರೂಪವನ್ನು ನಾವು ನೋಡ್ತಾ ಇದ್ದೀವಿ ಕನ್ನಡದಲ್ಲಿ ಕೂಡ. ಅದನ್ನು ಮೊದಲು ನಮ್ಮಲ್ಲಿ ಯಾರ್ಯಾರು ಬರಿತಾ ಇದ್ರು, ಯುರೋಪಿಯನ್ ಸಾಹಿತ್ಯದಲ್ಲಿ ಯಾರು ಶೇಕ್ಸ್ಪಿಯರ್ ಅವನಿಗಿಂತ ಮುಂಚೆನೇ ಆಗಲೇ ನಮ್ಮಲ್ಲಿ ಸಾನೆಟ್ಗಳನ್ನು ಬರೀತಾ ಇದ್ರು. ಅದನ್ನು ಅಷ್ಟಷಟ್ಪದಿ ಎಂಟು ಸಾಲಿನ ಪದ್ಯ ಮತ್ತು ಆರು ಸಾಲು, ಎಂಟು ಪ್ಲಸ್ ಆರು ಹದಿನಾಲ್ಕು ಸಾಲು. ಒಂದು ಅಷ್ಟಷಟ್ಪದಿ ಅಂದರೆ ಹದಿನಾಲ್ಕು ಸಾಲುಗಳ ಪದ್ಯ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಂಗ್ಲೀಷ್ನಲ್ಲಿ ರೂಢಿಯಲ್ಲಿದ್ದಂತಹ, ಇಂಗ್ಲೀಷ್ ಸಾಹಿತ್ಯದಲ್ಲಿ ರೂಢಿಯಲ್ಲಿದ್ದಂತಹ ಕೆಲವು ಸಾಹಿತ್ಯ ರೂಪಗಳನ್ನು ನಮ್ಮ ಕನ್ನಡದ ಕವಿಗಳು ಕೂಡ ಕನ್ನಡದಲ್ಲಿ ಅದ ಮಾದರಿಯಾಗಿಟ್ಟುಕೊಂಡು ಬರೆಯಲಿಕ್ಕೆ ಪ್ರಾರಂಭಿಸಿದ್ದರು. ನವೋದಯ ಸಾಹಿತ್ಯ ಸಂದರ್ಭದಲ್ಲಿಯೇ ನಮ್ಮ ಬಿ ಎಂ ಶ್ರೀಕಂಠಯ್ಯನವರು, ಕುವೆಂಪು ಅವರು, ನಮ್ಮ ಡಿ ವಿ ಜಿ ಅವರು, ಗೋವಿಂದಪ್ಪ ಇವರೆಲ್ಲರೂ ಕೂಡ ಇಂಗ್ಲೀಷ್ ಸಾಹಿತ್ಯದಲ್ಲಿ ಬರುವ ಹಲವು ಪದ್ಯ ರೂಪಗಳನ್ನು ಕನ್ನಡದಲ್ಲಿಯೂ ಬರೆಯಲಿಕ್ಕೆ ಪ್ರಾರಂಭಿಸಿದ್ದರು. ಅಂತಹ ಕೆಲವು ಇಂಗ್ಲೀಷ್ ಸಾಹಿತ್ಯ ರೂಪಗಳಲ್ಲಿ ಓಡ್ ಎಂಬುದು ಒಂದಾಗಿತ್ತು. ನಿಮಗೆಲ್ಲ ಇದು ಸರಳ ರಗಳೆ ಬಗ್ಗೆ ಗೊತ್ತಿದೆ. ಸರಳ ರಗಳೆ, ಬ್ಲ್ಯಾಂಕ್ ಬ್ಲ್ಯಾಂಕ್ ವರ್ಸ್ ಅಂತ ಯಾವುದನ್ನು ಕರೀತಾ ಇದ್ರು ಅದನ್ನು ಒಂದು ರೀತಿಯಲ್ಲಿ ಕಸಿ ಮಾಡಿದ ರೀತಿಯಲ್ಲಿ ಒಂದು ಸ್ವಲ್ಪ ಮಾರ್ಪಾಡು ಮಾಡಿಕೊಂಡು ನಮ್ಮ ಕನ್ನಡದಲ್ಲಿ ಸರಳ ರಗಳೆ ಎಂಬ ರೂಪದಲ್ಲಿ ಬರೀತಾ ಇದ್ದಾರೆ ಕವಿಗಳು. ನಮಗೆಲ್ಲ ಗೊತ್ತಿರುವಂತೆ ನಮ್ಮ ಶ್ರೀರಾಮಾಯಣ ದರ್ಶನಂ ಎನ್ನುವ ಮಹಾ ಛಂದಸ್ಸಿನ ಮಹಾಕಾವ್ಯ ಏನಿದೆ ಅದು ಸರಳ ರಗಳೆಯಲ್ಲಿದೆ ಎಂಬುದನ್ನು ನೀವು ಓದಿರ್ತೀರಿ. ಇರಲಿ, ನಾನು ಈಗ ಹೇಳಬೇಕಾಗಿದ್ದು ಓಡ್ ಎಂಬುದಕ್ಕೆ ಸಂವಾದಿಯಾಗಿ ನಮ್ಮಲ್ಲಿ ಪ್ರಗಾಥ ಎನ್ನುವಂತಹ ಒಂದು ಪದ್ಯ ರೂಪವನ್ನು ಬರೆಯುತ್ತಿದ್ದಾರೆ. ಅದನ್ನು ಪದ್ಯ ವರ್ಡ್ಗೆ ಪರ್ಯಾಯವಾಗಿ ಸಂವಾದಿಯಾಗಿ ಪ್ರಗಾಥ ಎಂಬುದನ್ನು ಬಳಸಿಕೊಳ್ಳುತ್ತಿದ್ದಾರೆ. ನಿಮಗೆ ಸ್ವಲ್ಪ ಪ್ರಗಾಥ ಅಂದ್ರೇನು, ಪ್ರಗಾಥದ ಬಗೆಗೆ ಏನು ವಿವರಣೆ ಸಿಗುತ್ತೆ ಅನ್ನೋದನ್ನು ಕೂಡ ನಾನು ನಮ್ಮ ಟಿ ವಿ ವೆಂಕಟಾಚಲ ಶಾಸ್ತ್ರಿಯವರ ಪುಸ್ತಕದಿಂದಲೇ ಸ್ವಲ್ಪ ಮಾಹಿತಿಗಳನ್ನು ನಿಮಗೆ ಕೊಡಬೇಕು ಇದ್ರ ಬಗ್ಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ವಿದ್ಯಾರ್ಥಿಗಳಿಗೆ ಯಾವ ರೀತಿಯ ಪ್ರಶ್ನೆಗಳು ಬರಬಹುದು ಅದಕ್ಕೋಸ್ಕರ ಸ್ವಲ್ಪ ವಿವರಣೆಯನ್ನು ಕೊಡಲಿಕ್ಕೋಸ್ಕರ ಈ ಮಾಹಿತಿಗಳನ್ನು ಸಂಗ್ರಹಿಸಿದ್ದೇನೆ. ಈ ಮಾಹಿತಿಯನ್ನು ನಮ್ಮ ಟಿ ವಿ ವೆಂಕಟಾಚಲ ಶಾಸ್ತ್ರಿಯವರ ಕನ್ನಡ ಛಂದ ಸ್ವರೂಪದಿಂದ ನಾನು ಆಯ್ದುಕೊಂಡಿದ್ದೇನೆ. ಗಮನಿಸಿ, ಅಲ್ಲಿ ಇದರ ಬಗ್ಗೆ ವಿಮರ್ಶೆಯ ಪರಿಭಾಷೆಯಲ್ಲಿ ಕೂಡ ಓ ಎಲ್ ನಾಗಭೂಷಣ ಸ್ವಾಮಿಯವರು ವಿವರಣೆಯನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ ಗಮನಿಸಿ, ಸ್ವಲ್ಪ ಇದನ್ನು ಗಮನಿಸ್ಬೋದು ನೀವಲ್ಲಿ. ಭಾವಗೀತೆಯ ಪ್ರಕಾರದ ಒಂದು ಒಳಜಾತಿ ಎನಿಸಿದ, ಅಂದರೆ ಭಾವಗೀತೆಯಲ್ಲಿಯೇ ಬರುವಂತಹ ಒಂದು ಪ್ರಕಾರ, ಅದರ ಒಂದು ಒಳಜಾತಿ ಎನಿಸಿದ ವರ್ಡ್ ಮೂಲತಃ ಗ್ರೀಕ್ ಭಾಷೆಗೆ ಸೇರಿದ್ದು, ಸಂಗೀತ ಅಥವಾ ನರ್ತನಕ್ಕೆ ಹೊಂದಿಸಿ ಹಾಡುವಂತಲ್ಲದೆ ವಾಚನೀಯ ಅಂದರೆ ಓದುವುದಕ್ಕೂ ಅನುಕೂಲವಾಗುವಂತೆ ವರ್ಡ್ ಎನ್ನುವ ಈ ಸಾಹಿತ್ಯ ರೂಪ ರಚನೆಯಾಗುತ್ತದೆ. ಇದರಲ್ಲಿ ಹೇಗಿರುತ್ತೆ, ಯಾವ ವಿಚಾರ ಇರ್ತದೆ? ಸ್ವಲ್ಪ ವಿಚಾರ ಪ್ರಚೋದಕ ಅಂದರೆ ವಿಚಾರಗಳನ್ನು ಸ್ವಲ್ಪ ಪರಿಣಾಮಕಾರಿಯಾಗಿ ಹೇಳುವಂತೆ ಘನ ಗಂಭೀರವಾದಂಥ ವಸ್ತು ವಿಷಯ ಈ ವರ್ಡ್ಗಳ ಮುಖ್ಯ ವಸ್ತು, ಕಥಾವಸ್ತು ಅಥವಾ ಮುಖ್ಯ ವಿಷಯವಾಗಿರುತ್ತದೆ. ಈ ವರ್ಡ್ಗಳನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳಿ. ವರ್ಡ್ಗಳನ್ನು ಗ್ರೀಕ್ ಸಾಹಿತ್ಯದಲ್ಲಿ ಹೆಚ್ಚಾಗಿ ಬರೆಯಲಾಗ, ಮೊದಲು ಬರೆದದ್ದೇ ಗ್ರೀಕ್ ಸಾಹಿತ್ಯದಲ್ಲಿ. ಪಿಂಡಾರ್ ಎನ್ನುವಂಥ ಒಬ್ಬ ಕವಿ ಇದ್ದ ಗ್ರೀಕ್ನಲ್ಲಿ. ಆತ ಪಿಂಡಾರ್ ಎಂಬಾತ ಈ ವರ್ಡ್ಗಳನ್ನು ಮೊದಲು ಬರೀತಾ ಇದ್ದ. ಅವನೇ ತುಂಬ ಮುಖ್ಯನಾದಂತಹ ಒಬ್ಬ ವರ್ಡ್ಗಳನ್ನು ಮೊದಲು ಬರೆದಂತಹ ಒಬ್ಬ ಕವಿಗಳಲ್ಲಿ ಸೇರ್ತಾನೆ. ಇಂಗ್ಲೀಷ್ನಲ್ಲಿ ಆ ನಂತರ, ಅಲ್ಲಿ ಗ್ರೀಕ್ನಲ್ಲಿ ಬರೆದ ನಂತರ ಇಂಗ್ಲೀಷ್ನಲ್ಲಿ ಬೆನ್ ಜಾನ್ಸನ್, ಕಾಂಗ್ರೀವ್, ಗ್ರೇ, ಕೀಟ್ಸ್ ಮತ್ತು ಹೆರ್ರಿಕ್ ಇನ್ನೂ ಮೊದಲಾದವರು ವರ್ಡ್ಗಳನ್ನು ರಚಿಸಿದ್ದಾರೆ. ನೆನಪಿಟ್ಕೋಬೇಕು, ಮೊದಲನೆಯವರಾಗಿ ಇಂಗ್ಲೀಷ್ನಲ್ಲಿ ಮೊದಲ ಘಟ್ಟದಲ್ಲಿ ಬೆನ್ ಜಾನ್ಸನ್ ಮತ್ತು ಗ್ರೇ ಹಾಗೂ ನಿಮಗೆಲ್ಲ ಗೊತ್ತಿರುವಂಥ ಕೀಟ್ಸ್ ಇವರೆಲ್ಲ ಮೊದಲು ವರ್ಡ್ಗಳನ್ನು ಬರೀತಾ ಬಂದರು. ವರ್ಡ್ಗಳಲ್ಲಿ ಪಿಂಡಾರಿಕ್ ಅಂದರೆ ಮೊದಲು ಬರೀತಾ ಇದ್ನಲ್ಲ ಗ್ರೀಕ್ನಲ್ಲಿ, ಪಿಂಡಾರಿಕ್ ಬರೆದಂತಹ ವರ್ಡ್ಗಳನ್ನು ಪಿಂಡಾರಿಕ್ ಮಾದರಿ ಎಂದು. ಅದೇ ಗ್ರೀಕ್ನಲ್ಲಿ ಇದ್ದ ನಿಮಗೆಲ್ಲ ಗೊತ್ತು, ಪಾಶ್ಚಾತ್ಯ ಕಾವ್ಯಮೀಮಾಂಸೆಯಲ್ಲಿ ಹೊರೇಸ್ ಬಗ್ಗೆ ಮಾತಾಡ್ತಲೇ ಇರ್ತೀವಿ ನಾವು. ಪ್ಲೇಟೋ, ಅರಿಸ್ಟಾಟಲ್, ಹೊರೇಸ್ ಅಂತ ನೋಡ್ತೀವಲ್ಲ, ಹೊರೇಸ್ ಎನ್ನುವಂತಹ ವ್ಯಕ್ತಿ ಬರೆದಂತಹ ಆ ವರ್ಡ್ಗಳನ್ನು ಹೊರೇಸ್ ಮಾದರಿಯ ವರ್ಡ್ಗಳು ಎಂದು ಎರಡು ವಿಧಗಳನ್ನು ಗುರುತಿಸಲಾಗಿದೆ. ನಮ್ಮಲ್ಲಿ ಈ ವರ್ಡ್ ಎನ್ನುವಂತಹ ಪದ ಏನಿದೆ, ಇದಕ್ಕೆ ಸ್ಥಾನದಲ್ಲಿ ಪ್ರಗಾಥ ಎಂಬ ಪದವನ್ನು ಮೊಟ್ಟ ಮೊದಲು ಬಳಸಿದವರು ಮತ್ತು ಪ್ರಗಾಥವನ್ನು ಬರೆದು ರೂಢಿಗೆ ತಂದವರು ಕನ್ನಡದ ಕಣ್ವ ಬಿ ಎಂ ಶ್ರೀಕಂಠಯ್ಯನವರು. ನೆನ್ಪಿಟ್ಕೊಂಡಿರಿ ಸ್ನೇಹಿತರೆ, ಕನ್ನಡದಲ್ಲಿ ಇಂಗ್ಲೀಷ್ನಲ್ಲಿದ್ದ ವರ್ಡ್ ಎನ್ನುವ ಪದಕ್ಕೆ ಪರ್ಯಾಯವಾಗಿ ಪ್ರಗಾಥ ಎಂಬ ಪದವನ್ನು ಬಳಸಿದವರು ಮತ್ತು ಅದನ್ನು ರೂಢಿಗೆ ತಂದವರು ಬಿ ಎಂ ಶ್ರೀಯವರು. ನೆನಪಿರಲಿ. ಕನ್ನಡದಲ್ಲಿ ನಮ್ಮ ಬಿ ಎಂ ಶ್ರೀಕಂಠಯ್ಯನವರು, ಗೋವಿಂದ ಪೈಯವರು, ಮಾಸ್ತಿ ವೆಂಕಟೇಶ ಅಯ್ಯಂಗಾರರವರು, ಡಿ ವಿ ಗುಂಡಪ್ಪನವರು, ಕುವೆಂಪು, ಪುತಿನ ಇನ್ನೂ ಮೊದಲಾದವರೆಲ್ಲ ಈ ವರ್ಡ್ಗಳನ್ನು, ಅಂದರೆ ವರ್ಡ್ ಪ್ರಗಾಥ ಅಂತ ಏನು ಕರಿತೀವಿ, ಇವುಗಳನ್ನು ಬರೆದಿದ್ದಾರೆ. ಡಿ ವಿ ಜಿ ಅವರ ನೀವೆಲ್ಲ ಕೇಳಿರಬಹುದಾದ ಅಥವಾ ಓದಿರಬಹುದಾದ ಬೇಲೂರಿನ ಶಿಲಾಬಾಲಿಕೆಯರು ನಿವೇದನ ಎನ್ನುವ ಸಂಕಲನದಲ್ಲಿ ಬರ್ತದೆ ಬೇಲೂರಿನ ಶಿಲಾಬಾಲಿಕೆಯರು. ಬಿ ಎಂ ಶ್ರೀಕಂಠಯ್ಯನವರ ಕನ್ನಡ ತಾಯ ನೋಟ ಎನ್ನುವ ಪದ್ಯ, ಕುವೆಂಪು ಅವರು ಬರೆದ ಗೋಮಟೇಶ್ವರ, ಗೊಮಟೇಶ್ವರ ಅಲ್ಲ ಗೋಮಟೇಶ್ವರ, ಕುವೆಂಪು ಅವರ ಒಂದು ವರ್ಡ್ ಇದು ಗೋಮಟೇಶ್ವರ ಕೊಳಲು ಎನ್ನುವ ಸಂಕಲನದಿಂದ, ಹಾಗೂ ಪು ತಿ ನ ನರಸಿಂಹಾಚಾರ್ಯರವರ ರಸಸರಸ್ವತಿ ಮೊದಲಾದವು ನಮ್ಮ ಕನ್ನಡದಲ್ಲಿ ಅತ್ಯುತ್ತಮವಾದ ಪ್ರಗಾಥಗಳು ಎನಿಸಿವೆ. ನಾನು ಈ ಮಾಹಿತಿಯನ್ನು ಕನ್ನಡ ಛಂದ ಸ್ವರೂಪದಿಂದ ತೆಗೆದುಕೊಂಡಿದ್ದೇನೆ ಅಂತ ಅಲ್ಲಿ ಕೊಟ್ಟಿದ್ದೇನೆ. ನೀವು ಕೂಡ ಕನ್ನಡ ಛಂದ ಸ್ವರೂಪ ನಿಮ್ಮ ಬಳಿಯಲ್ಲಿ ಇರುತ್ತದೆ, ಇಲ್ಲದೇ ಇದ್ದರೆ ಗ್ರಂಥಾಲಯಗಳಲ್ಲಾದರೂ ಕೂಡ ನೀವು ಅದು ಪುಸ್ತಕದಲ್ಲಿ ಇದನ್ನು ಕೊನೆಯದಾಗಿ ವೆಂಕಟಾಚಲ ಶಾಸ್ತ್ರಿಗಳು ತಮ್ಮ ಛಂದ ಸ್ವರೂಪದಲ್ಲಿ ಪ್ರಗಾಥಗಳ ಬಗ್ಗೆ ದೀರ್ಘವಾಗಿ ಬರೆದಿದ್ದಾರೆ. ನಾನು ಅಲ್ಲಿ ಕೆಲವು ಮುಖ್ಯಾಂಶಗಳನ್ನು ನಮ್ಮ ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳಿಗೆ ಅನುಕೂಲವಾಗಬಹುದಾದ ಕೆಲವು ವಿಚಾರಗಳನ್ನು ಇಲ್ಲಿ ಕೊಟ್ಟಿದ್ದೇನೆ. ಮೊದಲು ವರ್ಡ್ ಬಳಸಿದವರು ಯಾರು, ವರ್ಡ್ಗೆ ಪರ್ಯಾಯವಾಗಿ ಯಾವ ಪದವನ್ನು ಬಳಸ್ತಾ ಇದ್ದೇವೆ, ನಮ್ಮ ಕನ್ನಡದಲ್ಲಿ ತುಂಬ ಪ್ರಮುಖವಾದ ವರ್ಡ್ ಅದು ಪ್ರಗಾಥಗಳು ಯಾವ್ಯಾವು, ಗ್ರೀಕ್ನಲ್ಲಿ ಮೊದಲು ಬರೆದದ್ದು ಪಿಂಡಾರ್ ಎನ್ನುವವನು, ಇದನ್ನು ನಿಮಗೆ ತೋರಿಸಿಕೊಟ್ಟಿದ್ದೇನೆ. ಸ್ನೇಹಿತರೆ, ನಮ್ಮ ಈ ಕನ್ನಡವೇ ನಿತ್ಯ ಎನ್ನುವ ಈ ಮಾಲಿಕೆಯಲ್ಲಿ ನಿಮಗೆ ಒಂದು ಪ್ರಶ್ನೆಯನ್ನು ತೆಗೆದುಕೊಂಡ್ರೆ ಅದಕ್ಕೆ ಪೂರಕವಾಗಿ ಹೆಚ್ಚಿನ ವಿಚಾರಗಳನ್ನು ತಿಳಿಸಿಕೊಡಬೇಕು ಎಂಬುದೇ ನಮ್ಮ ಈ ಮಾಲಿಕೆಯ ಉದ್ದೇಶ. ಅದಕ್ಕೋಸ್ಕರವೇ ನೀವು ಹೆಚ್ಚು ವಿದ್ಯಾರ್ಥಿಗಳು ಪ್ರಶ್ನೆಗೆ ಉತ್ತರಗಳನ್ನು ಕಳಿಸಬೇಕು. ಓಕೆ ಸ್ನೇಹಿತರೆ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ಮೂವತ್ತೇಳು, ರತ್ನಾಕರ ವರ್ಣಿಯ ಕೃತಿಗಳು ಇವು. ಬಹಳ ಸರಳವಾದ ಪ್ರಶ್ನೆ ಇದು. ಓದಿದ್ದವರಿಗೆ, ಸಾಹಿತ್ಯ ಚರಿತ್ರೆಯನ್ನು ಗಮನಿಸಿದ್ದವರಿಗೆ ತಕ್ಷಣ ನೆನಪಾಗ್ತವೆ ರತ್ನಾಕರ ವರ್ಣಿಯ ಕೃತಿಗಳು ಯಾವುವು ಅಂತ. ತ್ರಿಲೋಕ ಶತಕ, ಪಂಪಾಶತಕ, ಅಪರಾಜಿತೇಶ್ವರ ಶತಕ, ಧನುಭೋಜ, ನಾಲ್ಕು ಕೊಟ್ಟಿದ್ದಾರೆ. ಆದರೆ ನಾನಲ್ಲಿ ಹಸಿರು ಬಣ್ಣದಲ್ಲಿ ಗುರುತಿಸಿದ್ದೀನಿ ತ್ರಿಲೋಕ ಶತಕ ಮತ್ತು ಅಪರಾಜಿತೇಶ್ವರ ಶತಕ, ಒಂದನೇದು ಮತ್ತು ಮೂರನೆಯದು. ಅಂದರೆ ಬಿ ಸರಿಯಾದ ಉತ್ತರ ಮೂರನೇ, ಅಂದರೆ ಬಿ ಇದಕ್ಕೆ ಸೂಕ್ತ ಆಯ್ಕೆ ಆಗ್ತದೆ. ನಿಮಗೆಲ್ಲ ಗೊತ್ತಿರುವಂತೆ ಕ್ರಿಸ್ತಶಕ ಸಾವಿರದ ಐನೂರ ಅರವತ್ತರ ಸುಮಾರಿನಲ್ಲಿದ್ದಂತಹ ರತ್ನಾಕರ ವರ್ಣಿ ಎನ್ನುವ ಒಬ್ಬ ಜೈನ ಧರ್ಮೀಯ ಕವಿ ನಮ್ಮ ದಕ್ಷಿಣ ದಕ್ಷಿಣ ಕನ್ನಡ ಅಥವಾ ಉಡುಪಿ ಅಂತ ಏನು ಕರಿತೀವಿ, ನಮ್ಮ ಯಾವುದದು ಮೂಡುಬಿದಿರೆ, ಅಲ್ಲಿ ಇದ್ದಂತಹ ಒಬ್ಬ ಕನ್ನಡದ ಜೈನ ಧರ್ಮೀಯ ಕವಿ ಈತ. ನಿಮಗೆಲ್ಲ ಗೊತ್ತಿರುವಂತೆ ಭರತೇಶ ವೈಭವ ಎನ್ನುವ ಬೃಹತ್ ಸಾಂಗತ್ಯ ಕಾವ್ಯವೊಂದನ್ನು ಬರೆದಿದ್ದಾನೆ. ನಮ್ಮ ಮುಂದಿನ ಸ್ಲೈಡಲ್ಲಿ ಅದನ್ನು ತೋರಿಸ್ತಾ ಇದ್ದೀನಿ. ಎಸ್, ಗಮನಿಸ್ಬೇಕು ನೀವಲ್ಲಿ. ಕ್ರಿಸ್ತಶಕ ಹದಿನಾರನೆಯ ಶತಮಾನದ ಉತ್ತರಾರ್ಧದಲ್ಲಿದ್ದ ರತ್ನಾಕರ ವರ್ಣಿ ಬರೆದಂತಹ ಕೃತಿಗಳು ನಿಮಗೆ ನೆನಪಿದೆಯಲ್ಲ, ಐದು ಕೃತಿಗಳು ನೆನಪಿರ್ತಾವೆ ನಿಮಗೆ. ಸಾವಿರದ ಐನೂರ ಅರವತ್ತರ ಸುಮಾರಿನಲ್ಲಿ ಈತ ಇದ್ದ ಭರತೇಶ ವೈಭವ ಎಂಬುದು ಈತ ಬರೆದ ಒಂದು ಮಹತ್ಕಾವ್ಯ ಸಾಂಗತ್ಯದಲ್ಲಿದೆ. ಎರಡನೆಯದು ತ್ರಿಲೋಕ ಶತಕ, ಮೂರನೆಯದು ರತ್ನಾಕರಾಧೀಶ್ವರ ಶತಕ, ನಾಲ್ಕು ಅಪರಾಜಿತೇಶ್ವರ ಶತಕ. ಇದಲ್ಲದೆ ಜೊತೆಗೆ ಹಾಡುಗಳು, ಐದನೇದು, ನಾಲ್ಕನೇದಲ್ಲ ಐದನೇದು ಹಾಡುಗಳನ್ನು ಕೂಡ ಈತ ಬರೆದಿದ್ದಾನೆ. ಈತನ ಭರತೇಶ ವೈಭವ ಸಾಂಗತ್ಯದಲ್ಲಿ ರಚಿತವಾಗಿದೆ. ನಿಮಗೆಲ್ಲ ಗೊತ್ತಿರುವಂತೆ ಭರತನನ್ನೇ ನಾಯಕನನ್ನಾಗಿ ಭಾವಿಸಿ ನಾಯಕನನ್ನಾಗಿ ಚಿತ್ರಿಸಿರುವಂತಹ ಕವಿ ರತ್ನಾಕರ ವರ್ಣಿಯು ಈ ಕಾವ್ಯದಲ್ಲಿ ಅಂದರೆ ಭರತೇಶ ವೈಭವದಲ್ಲಿ ಯೋಗ ಭೋಗಗಳ ಸಮನ್ವಯ ಮಾಡಿದ್ದಾನೆ.
ಸರಿಯಾಗಿ ಕೇಳಿಸ್ಕೊಳ್ಳಿ, ರತ್ನಾಕರ ವರ್ಣಿಯ ಮುಖ್ಯವಾದ ಕಾವ್ಯ ಯಾವುದು? ಭರತೇಶ ವೈಭವ. ಸಾಂಗತ್ಯದಲ್ಲಿದೆ. ನಮ್ಮ ದೇಶೀ ಛಂದಸ್ಸಾದ ಸಾಂಗತ್ಯದಲ್ಲಿ ಬರೆದಿರುವ ಅತ್ಯಂತ ಬೃಹತ್ ಕಾವ್ಯ ಇದು. ಯಾವುದು? ಭರತೇಶ ವೈಭವ. ನಮಗೆಲ್ಲ ಗೊತ್ತಿರುವಂತೆ ಆದಿ ತೀರ್ಥಂಕರ ಋಷಭದೇವನ ಮಕ್ಕಳಲ್ಲಿ ಒಬ್ಬನಾದ ಹಿರಿಯ ಮಗ ಭರತ, ಆನಂತರ ಬಾಹುಬಲಿ ನಮಗೆ ಗೊತ್ತಿದೆ. ಆದಿಪುರಾಣದಲ್ಲಿ ಭರತ ಬಾಹುಬಲಿಯರ ಕಥೆಯನ್ನು ಓದಿದ್ದೇವೆ. ಅಲ್ಲಿ ಭರತ ನಮಗೆ ಒಂದು ರೀತಿಯಲ್ಲಿ ಪ್ರತಿನಾಯಕನಂತೆ ಕಂಡು ಬರುತ್ತಾನೆ. ಬಾಹುಬಲಿಯೊಂದಿಗೆ ಆತ ಮಲ್ಲಯುದ್ಧ, ಜಲಯುದ್ಧ, ದೃಷ್ಟಿಯುದ್ಧಗಳನ್ನು ಮಾಡುತ್ತಾನೆ. ಎಲ್ಲ ಯುದ್ಧದಲ್ಲಿ ಸೋತರೂ ಕೂಡ ಚಕ್ರರತ್ನವನ್ನು ಪ್ರ ಆದೇಶ ಮಾಡಿ ಚಕ್ರರತ್ನವನ್ನು ಪ್ರಯೋಗ ಮಾಡುತ್ತಾನೆ ಬಾಹುಬಲಿಯ ಮೇಲೆ. ಅಲ್ಲಿ ನಮಗೆ ಭರತ ಆದಿಪುರಾಣದಲ್ಲಿ ಅಷ್ಟೇ ಅಲ್ಲ, ಆತ ವೃಷಭ ಪರ್ವತಕ್ಕೆ ಹೋಗಿ ಅಲ್ಲಿರ್ತಕ್ಕಂಥ ಹೆಸರನ್ನು ಅಳಿಸಿ ಹಾಕಿ ತನ್ನ ಹೆಸರನ್ನು ಕೆತ್ತಿಸುವಂಥ ಧಾರ್ಷ್ಟ್ಯವನ್ನು ಆತ ಅಲ್ಲಿ ಪ್ರದರ್ಶಿಸುತ್ತಾನೆ. ಆಮೇಲೆ ಅವನ ಅಹಂಕಾರ ನಿರಸನವಾಗುತ್ತದೆ. ಅದನ್ನು ಪಂಪ ಚಿತ್ರಿಸಿದ್ದಾನೆ ಆದಿಪುರಾಣದಲ್ಲಿ. ಸ್ನೇಹಿತರೆ, ನಮಗೆ ಭರತನನ್ನೇ ನಾಯಕನನ್ನಾಗಿಟ್ಟುಕೊಂಡು ಕಾವ್ಯವನ್ನು ಬರೆದಂತಹ ರತ್ನಾಕರ ವರ್ಣಿ ಭರತ ಭೋಗಿಯೂ ಹೌದು, ಯೋಗಿಯೂ ಹೌದು ಎಂಬುದನ್ನು ತೋರಿಸಿಕೊಡುತ್ತಾನೆ ಈ ಕಾವ್ಯದಲ್ಲಿ, ಭರತೇಶ ವೈಭವದಲ್ಲಿ. ನೆನ್ಪಿಟ್ಕೋಬೇಕು. ನಾನು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಇನ್ನೂ ರತ್ನಾಕರ ವರ್ಣಿಯ ಬಗ್ಗೆ ವಿವರಿಸಿಲ್ಲ, ಮುಂದಿನ ತರಗತಿಯಲ್ಲಿ ವಿವರಿಸ್ತೀನಿ, ಮುಂದೆ ಬರುತ್ತೆ ಅದು. ರತ್ನಾಕರ ಕ್ರಮವಾಗಿ ಹೋಗ್ತಾ ಇದ್ದೀವಿ, ನಿಮಗೆ ನೆನಪಿರಬೇಕು, ಪ್ರಶ್ನೆ ಬರುತ್ತೆ. ಕನ್ನಡದಲ್ಲಿ ಯೋಗ ಭೋಗಗಳ ಸಮನ್ವಯ ಮಾಡಿದ ಕೃತಿ ಇದು ಅಂತ ತೋರಿಸ್ ಕೇಳ್ತಾರೆ. ಯಾವ ಕಾವ್ಯ? ಭರತೇಶ ವೈಭವ. ಹೌದು, ಅವನು ಮಹಾಭೋಗಿ, ಅಷ್ಟೇ ಮನಸ್ಸನ್ನು ನಿಗ್ರಹಿಸಬಲ್ಲ ಯೋಗಿಯೂ ಆಗಿದ್ದ. ಅಂದರೆ ಅಂತಹ ಒಬ್ಬ ಧ್ಯಾನಸ್ಥನಾಗಿದ್ದ, ಜೈನ ಸನ್ಯಾಸಿಯಂತೆ ತನ್ನ ಮನಸ್ಸನ್ನು ನಿಗ್ರಹಿಸಿ ವಿರಾಗ ಹೊಂದಿದ ಒಂದು ವ್ಯಕ್ತಿಯಂತೆ ವರ್ತಿಸುತ್ತಿದ್ದ. ಅಷ್ಟೇ ತೊಂಬತ್ತಾರು ಸಾವಿರ ಜನ ತನ್ನ ರಾಣಿಯರನ್ನು ಹೊಂದಿದ್ದ ಎಂಬುದಾಗಿ ಉತ್ಪ್ರೇಕ್ಷೆ ಮಾಡಿ ನಮ್ಮ ಕವಿ ರತ್ನಾಕರ ವರ್ಣಿ ಇದರಲ್ಲಿ ಚಿತ್ರಿಸುತ್ತಾನೆ. ರತ್ನಾಕರ ವರ್ಣಿ ಬರೆದಿರುವ ಉಳಿದ ಕೃತಿಗಳು ಗೊತ್ತಿರಲಿ, ರತ್ನಾಕರ ವರ್ಣಿಯ ಭರತೇಶ ವೈಭವವೂ ಗೊತ್ತಿರಬೇಕು. ನಮ್ಮ ಕನ್ನಡದಲ್ಲಿ ಸಾಕಷ್ಟು ಜನ ಸಾಂಗತ್ಯ ಕವಿಗಳಿದ್ದರಾದರೂ ಸಾಂಗತ್ಯದ ಸೀಮಾಪುರುಷ ಅಂದರೆ ಅತ್ಯಂತ ಮಹೋನ್ನತ ವ್ಯಕ್ತಿ ಎಂಬುದಾಗಿ ನಾವು ರತ್ನಾಕರ ವರ್ಣಿಯನ್ನು ನೆನಪಿಸಿಕೊಳ್ಳುತ್ತೇವೆ. ಮುಂದಿನ ಪ್ರಶ್ನೆಯನ್ನು ಗಮನಿಸೋಣ ಸ್ನೇಹಿತರೆ. ಪ್ರಶ್ನೆ ಮೂವತ್ತೆಂಟು ಸರಳವಾಗಿದೆ. ಈ ವಚನ ಪಂಕ್ತಿಯ, ಪಂಕ್ತಿ ಅಂದರೆ ಸಾಲು, ಈ ವಚನದ ಸಾಲು ಮುಂದಿನ ಸಾಲು ಏನು ಅಂತ ಕೇಳಿದ್ದಾರೆ. ಇಂಥ ಪ್ರಶ್ನೆಗಳು ಬರ್ತಾನೆ ಇರ್ತವೆ. FDA ಆಗಿರ್ಬೋದು, K-SET ಆಗ್ಬೋದು, NET ಪರೀಕ್ಷೆಯಲ್ಲಿ ಕೂಡ ಕೇಳಿದ್ದಾರೆ. ಹಾಗಾಗಿ ನಮ್ಮ ಎಲ್ಲ ಕನ್ನಡ ಪ್ರಶ್ನೆ ಪತ್ರಿಕೆಗಳು ಇಂಥ ಪ್ರಶ್ನೆಗಳನ್ನು ಕೊಡ್ತಾರೆ. ಗಾದೆಯನ್ನು ಪೂರ್ಣಗೊಳಿಸಬೇಕಾಗತ್ತೆ, ಕೆಲವೊಮ್ಮೆ ನಾಣ್ಣುಡಿಯನ್ನು ಪೂರ್ಣಗೊಳಿಸಬೇಕಾಗತ್ತೆ, ಕೆಲವು ಸಲ ಯಾವುದೇ ಹೊಸಗನ್ನಡದ ಕವಿತೆ ಕೊಟ್ಟಿರ್ತಾರೆ. ಇದು ವಚನ ತಗೊಂಡಿದ್ದಾರೆ. ಇಲ್ಲಿ ಕಲ್ಲ ನಾಗರ ಕಂಡರೆ ಹಾಲನೆರೆ ಎಂಬರು, ಮುಂದಿನ ಸಾಲು ನಿಜದ ನಾಗರ ಕಂಡರೆ ಕೋಲೆಂಬರಯ್ಯ, ದಿಟದ ನಾಗರ ಕಂಡರೆ ಕೊಲ್ಲೆಂಬರಯ್ಯ. ಹೌದು, ಎರಡನೆಯ ಮುಂದಿನ ಸಾಲು ಇಲ್ಲಿ ಆಯ್ಕೆ ಬಿ ಕೊಟ್ಟಿದ್ದೇನೆ, ಇನ್ನು ಉಳಿದವೆಲ್ಲ ಅಲ್ಲಿ ತಪ್ಪಾಗಿದೆ. ಬಸವಣ್ಣನವರ ವಚನ ನಿಮಗೆಲ್ಲ ನೆನಪಿರುವಂತೆ ಅಂದಿನ ಸಂದರ್ಭದಲ್ಲಿಯೂ ಇಂದಿಗೂ ಇರಬಹುದಾದಂತಹ ಕಲ್ಲನಾಗರ ಕಂಡರೆ ಹಾಲನ್ನೆರೆಯುವ, ದಿಟದ ನಾಗರ ಕಂಡರೆ ಕೊಲ್ಲುವ ಮನಸ್ಥಿತಿಯುಳ್ಳ ಮೌಢ್ಯದ ಜನರನ್ನು ವಿಡಂಬಿಸುತ್ತಿರುವ ಒಂದು ವಚನ ಕ್ರಿಸ್ತಶಕ ಹನ್ನೆರಡನೆಯ ಶತಮಾನದಲ್ಲಿ, ಅಂದರೆ ಸುಮಾರು ಇಲ್ಲಿಗೆ ಒಂಬೈನೂರು ವರ್ಷಗಳ ಹಿಂದೆಯೇ ಅಣ್ಣ ಬಸವಣ್ಣ ಈ ಒಂದು ವಿಡಂಬನೆ ಮಾಡುತ್ತಾ ಆವತ್ತಿಗೂ ಇದ್ದಂತಹ ಕೆಲವು ಮೌಢ್ಯ ಮತಿಗಳನ್ನು ಇಲ್ಲಿ ಅಣಕಿಸುತ್ತಾ ಅಥವಾ ವಿಡಂಬಿಸುತ್ತಾ ಒಂದು ಸುಸಂಸ್ಕೃತ ಸಮಾಜವನ್ನು ಸ್ಥಾಪಿಸುವ ಪ್ರಯತ್ನದಲ್ಲಿದ್ದ ಬಸವಣ್ಣನವರು ಈ ಒಂದು ವಚನವನ್ನು ರಚಿಸಿದ್ದರು ಎಂಬುದನ್ನು ನೆನಪಿಸಿಕೊಳ್ಳೋಣ. ಓಕೆ ಸ್ನೇಹಿತರೆ, ಕೂಡಲ ಸಂಗಮದೇವ ಎಂಬ ಅಂಕಿತದಲ್ಲಿ ವಚನಗಳನ್ನು ರಚಿಸಿದ ಬಸವಣ್ಣನವರನ್ನು ಭಕ್ತಿ ಭಂಡಾರಿ ಎಂದೇ ಕರೆಯುತ್ತೇವೆ. ಪ್ರಶ್ನೆ ಮೂವತ್ತೊಂಬತ್ತು, ಇವು ಸಕರ್ಮಕ ಧಾತುಗಳು. ಸಕರ್ಮಕ ಧಾತುಗಳು ಸ್ನೇಹಿತರೆ, ಕ್ರಿಯಾಪದದ ಮೂಲ ರೂಪವನ್ನು ಧಾತು ಎಂದು ಕರೆಯುತ್ತೇವೆ. ಈ ಧಾತುಗಳಲ್ಲಿ ಸಹಜ ಧಾತುಗಳು ಮತ್ತು ಸಾಧಿತ ಧಾತುಗಳು ಎಂದು ಎರಡು ವಿಧಗಳಿವೆ. ಆ ಸಹಜ ಧಾತುಗಳಲ್ಲಿ ಮತ್ತೆ ಅಕರ್ಮಕ ಧಾತುಗಳು ಮತ್ತು ಸಕರ್ಮಕ ಧಾತುಗಳು ಎಂದು ನಮಗೆ ಎರಡು ವಿಭಾಗಗಳನ್ನು ನೋಡ್ತೇವೆ. ನೀವೆಲ್ಲ ಓದಿದ್ರೆ, ಅಂದರೆ ನಾವು ಈ ದ್ವಿತೀಯ ವಿಭಕ್ತಿ ಪ್ರತ್ಯಯ ಇದೆಯಲ್ಲ, ಕರ್ಮಕಾರಕ ಅಂತ ಕರಿತೀವಿ. ಈ ಕರ್ಮ ಪದವನ್ನು ಅಪೇಕ್ಷಿಸ್ತಕ್ಕಂತಹ ಧಾತುಗಳನ್ನು ಸಕರ್ಮಕ ಎಂದು, ಯಾವುದು ಕರ್ಮ ಪದವನ್ನು ಅಪೇಕ್ಷಿಸುವುದಿಲ್ಲವೋ ಅಂತಹದ್ದನ್ನು ದ್ವಿತೀಯ ವಿಭಕ್ತಿಯ ಪ್ರತ್ಯಯದ ಅಗತ್ಯವೇ ಇಲ್ಲ ಎನ್ನುವಂತೆ ಬಳಕೆಯಾಗುತ್ತದೆಯೋ ಅಂತಹವುಗಳನ್ನು ನಾವು ಅಕರ್ಮಕ ಕ್ರಿಯಾಪದಗಳು ಧಾತುಗಳು ಎಂದು ಕರೆಯುತ್ತೇವೆ. ಇಲ್ಲಿ ಕೊಟ್ಟಿರತಕ್ಕಂಥವರಲ್ಲಿ ಸಿ ಇದು ಸಕರ್ಮಕ, ಅಂದರೆ ಕರ್ಮ ಪದವನ್ನು ಅಪೇಕ್ಷಿಸುವ ಧಾತು. ನಿಮಗೆ ಅರ್ಥ ಮಾಡಬೇಕು, ಕೇಳಿಸ್ಕೊಳ್ಳಿ. ಈಗ ಉದಾಹರಣೆಗೆ ದ್ವಿತೀಯ ವಿಭಕ್ತಿ ಪ್ರತ್ಯಯ ಕರ್ಮಕಾರಕ ಯಾವುದು? ಅನ್ನು. ಈಗ ಅನ್ನು ಎನ್ನುವುದನ್ನು ಇಲ್ಲಿ ಸೇರಿಸ್ಲಿಕ್ಕೆ ಸಾಧ್ಯನಾ? ಯಾವ್ದಾರ ಪ್ರಶ್ನೆ. ಓಡು, ಏನನ್ನ ಓಡು? ಪ್ರಶ್ನೆ ಸರಿ ಹೋಗೋದಿಲ್ಲ. ಏನನ್ನು ಅಂತ ಅಲ್ಲಿ ಉತ್ತರ ಬರಬೇಕಲ್ಲಿ. ಏನನ್ನು ಓಡುವುದು ಸರಿ ಇಲ್ಲ ಪ್ರಶ್ನೆ. ಏನನ್ನು ಮಲಗುವುದು ಸರಿ ಇಲ್ಲ. ಏನನ್ನು ಇರುವುದು, ಅನ್ನು ಅನ್ನುವುದಲ್ಲಿ ಹೊಂದಿಕೊಳ್ಳೋದೇ ಇಲ್ಲ ಅದಕ್ಕೆ. ಹೋಗು, ನಾಚು, ಉರುಳು, ಏನನ್ನು, ಏನನ್ನು ಹೋಗು, ಎಲ್ಲಿಗೆ ಹೋಗು ಅಂದರೆ ಸರಿ ಹೋಗುತ್ತೆ. ಏನನ್ನು, ಅನ್ನು ಅನ್ನೋದು ಇಲ್ಲಿ ಕರ್ಮಕಾರಕ ಬರೋದೇ ಇಲ್ಲ. ಅದೇ ಮೂರನೇ ನೋಡಿ, ಏನನ್ನು ಹೇಳುವುದು, ಏನನ್ನು ಹೊಡೆಯುವುದು, ಏನನ್ನು ದಾಟುವುದು, ನದಿಯನ್ನು ದಾಟುವುದು, ಅಥವಾ ಏನನ್ನು ಹೊಡೆಯುವುದು, ಯಾವುದೋ ಒಂದು ಪ್ರಾಣಿಯನ್ನು ಹೊಡೆಯುವುದು, ಅಥವಾ ಏನನ್ನು ಹೇಳುವುದು, ಉತ್ತರವನ್ನು ಹೇಳುವುದು. ಇಲ್ಲಿ ಅನ್ನು ಆ ಕರ್ಮಕಾರಕ ಪ್ರತ್ಯಯ ಇಲ್ಲಿ ಬರ್ತಾ ಇದೆ. ಅಂದರೆ ಸಕರ್ಮಕ ಮತ್ತು ಅಕರ್ಮಕ ಅಂದರೆ ಏನು ಅನ್ನೋದನ್ನು ನಾನು ಮುಂದಿನ, ಅದು ಬರು, ಅಳು, ನಗು, ಏನು ನಗು, ಏನು ಅಳು, ಏನು ಬರು, ಅವಕ್ಕಾಗಲ್ಲ. ಅಂದರೆ ನೀವು ಗಮನಿಸಬೇಕು ಸ್ನೇಹಿತರೆ, ಅಲ್ಲಿ ತೋರಿಸಿರೋದೇನು ಅಂದರೆ ಕರ್ಮಪದದ ಅಪೇಕ್ಷೆ ಮತ್ತು ಕರ್ಮಪದದ ಅಪೇಕ್ಷೆ ಇಲ್ಲದೇ ಇರೋದನ್ನು ನಾನಲ್ಲಿ ತೋರಿಸಿದ್ದೀನಿ. ಇಲ್ಲಿ ಹೇಳು, ಹೊಡೆ, ದಾಟು ಎನ್ನುವು ಸಕರ್ಮಕ ಧಾತುಗಳು. ಮುಂದಿನ ಪ್ರಶ್ನೆಯನ್ನು ಗಮನಿಸೋಣ. ಕೇಶಿರಾಜನು ಹೇಳಿದ ದೇಸಿ ಅಕ್ಷರಗಳು ಯಾವುವು? ನಿಮಗೆಲ್ಲ ಗೊತ್ತಿರುವಂತೆ ಐದು ದೇಸಿ ಅಕ್ಷರಗಳನ್ನು ಅನ್ಯ ಭಾಷೆಯಲ್ಲಿ ಇಲ್ಲದ ನಮ್ಮ ಕನ್ನಡದಲ್ಲಿಯೇ ವಿಶೇಷವಾಗಿ ಕಂಡುಬರುವ ಐದು ಅಕ್ಷರಗಳನ್ನು ಕೇಶಿರಾಜ ತನ್ನ ಶಬ್ದಮಣಿ ದರ್ಪಣದಲ್ಲಿ ಹೇಳಿದ್ದಾನೆ.
ಆತ ಮೊದಲು ಸಂಸ್ಕೃತ ವರ್ಣಮಾಲೆಯಲ್ಲಿ ಬರುವ ಐವತ್ತೆರಡು ಅಕ್ಷರಗಳನ್ನು ಹೇಳಿ ಅದಕ್ಕೆ ಈ ಐದು ಅಕ್ಷರಗಳನ್ನು ಸೇರಿಸಿ ಐವತ್ತೇಳು ಅಕ್ಷರಗಳನ್ನು ಮಾಡಿ ಆ ಬಳಿಕ ಹತ್ತನ್ನು ಕಳೆದು ಐವತ್ತೇಳರಲ್ಲಿ ಹತ್ತನ್ನು ಕಳೆದು ನಲವತ್ತೇಳು ಆಯ್ತಳೆ ಶುದ್ಧಗೆ ಅಚ್ಚಗನ್ನಡಕ್ಕೀ ಕ್ರಮದಿಂ ಎಂದು ಹೇಳಿ ನಲವತ್ತೇಳು ಅಕ್ಷರಗಳನ್ನು ಶುದ್ಧಗೆಗಳು, ಅಚ್ಚ ಕನ್ನಡದ ಅಕ್ಷರಗಳು ಎಂದು ಅವತ್ತು ಕೊಟ್ಟಿದ್ದಾನೆ. ಆದರೆ ಅಲ್ಲಿರೋ ಎಲ್ಲವೂ ಕೂಡ ಅಚ್ಚ ಕನ್ನಡದ ಅಕ್ಷರಗಳಲ್ಲ ಅಂತ ನಮಗೆ ಗೊತ್ತಿದೆ, ಇರಲಿ. ಆದರೆ ಕೇಶಿರಾಜನ ಪ್ರಕಾರ ನಲವತ್ತೇಳು ಕನ್ನಡದ ಶುದ್ಧಗೆಗಳು, ಶುದ್ಧ ಅಕ್ಷರಗಳು ಅಂತ ಕೇಶಿರಾಜ ಹೇಳಿದ್ದಾನೆ. ಇರಲಿ ಸ್ನೇಹಿತರೆ, ಆತ ಹೇಳಿದ ದೇಶೀಯ ಅಕ್ಷರಗಳು ಯಾವುವು ಅಂದರೆ ಅಲ್ಲಿ ತೋರಿಸಿದ್ದೇನೆ ಆಯ್ಕೆ ಬಿನಲ್ಲಿ ಎ, ಇದು ಸಂಸ್ಕೃತದಲ್ಲಿ ಇಲ್ಲ, ಹಿಂದಿಯಲ್ಲಿ ಇಲ್ಲ, ನಮ್ಮ ದ್ರಾವಿಡ ಭಾಷೆಗಳಲ್ಲಿ ಅಂದರೆ ನಮ್ಮ ಕನ್ನಡದಲ್ಲಿ ಇದೆ. ಎ, ಓ, ಶಕಟರೇಪ, ರ. ಆಮೇಲೆ ಇನ್ನೊಂದು ರಳ, ಅದನ್ನು ಏನಂತ ಕರಿತೀವಿ ನಾವು? ರಳ ಅಂತಲೇ ಕರಿಬೇಕು. ಇನ್ನೊಂದು ಳ ಇದೆ, ಅದನ್ನು ಅದೇ ಥರ ಉಚ್ಚಾರಣೆ ಮಾಡ್ತೀವಿ, ಅದನ್ನು ಕುಳ ಎಂದು ಕರೆಯುತ್ತೇವೆ. ಎ, ಓ, ಶಕಟರೇಪ, ರ ಮತ್ತು ರ. ಇನ್ನೊಂದು ರಾ ಇದೆಯಲ್ಲ, ಅದ್ರ ಬಗ್ಗೆ ಏನು ವಿಶೇಷ ಇಲ್ಲ, ಅದು ಸಂಸ್ಕೃತದಲ್ಲೂ ಇದೆ, ನಮ್ಮ ಕನ್ನಡದಲ್ಲೂ ಇದೆ. ನಮ್ಮ ಕನ್ನಡದ್ದೇ ಆದ ದೇಸಿ ಅಂದರೆ ಲೋಕಲ್, ನಮ್ಮದೇ ಆದ ಸ್ಥಳೀಯ ಅಕ್ಷರ ಇವು. ಇವು ಐದು ಕೂಡ ದೇಸಿ ಅಕ್ಷರಗಳು. ಎ, ಓ, ಶಕಟರೇಪ, ರಳ ಮತ್ತು ಕುಳ. ಅದು ಳ ಅಂತ ಇದೆಯಲ್ಲ, ಅದು ಕುಳ ಅಂತ ಕರೀಬೇಕು. ನಾನು ಇನ್ನೊಂದು ಕ್ಲಾಸ್ನಲ್ಲಿ ಈ ಐದು ಅಕ್ಷರಗಳ ಬಗ್ಗೆ ವಿವರಣೆ ಕೊಡ್ತೀನಿ. ಅದರಲ್ಲೂ ಮುಖ್ಯವಾಗಿ ರಳ, ಕುಳ, ಕ್ಷಳ, ಇನ್ನೊಂದು ಇದೇ ಥರ ಬರುತ್ತೆ ಳ, ಅದರ ಬಗ್ಗೆ ವಿವರಣೆ ಕೊಡೋಣ. ಇಲ್ಲಿ ಉಳಿದಂಥವೆಲ್ಲ ಇಲ್ಲಿ ಬೇರೆ ಬೇರೆ ಆಗ್ತವೆ. ಆದರೆ ನಮಗೆ ಕೇಶಿರಾಜ ಹೇಳಿದ ದೇಶೀಯ ಅಕ್ಷರಗಳು ಯಾವುವು ಅನ್ಲಿಕ್ಕೆ ಆಯ್ಕೆ ಬಿ ನಲವತ್ತನೆಯ ಪ್ರಶ್ನೆಗೆ ಅನ್ನೋದು ಗೊತ್ತಿರಲಿ. ಸ್ನೇಹಿತರೆ, ಇಷ್ಟು ಹಿಂದಿನ ಸಂಚಿಕೆಗೆ ಸರಿಯಾದ ಉತ್ತರಗಳನ್ನು ಸೂಚಿಸಿದ್ದೇನೆ. ಇನ್ನು ನಿಮಗೆ ಮುಂದಿನ ಸಂಚಿಕೆಯ ಪ್ರಶ್ನೆಗಳನ್ನು ಓದೋದಕ್ಕೂ ಮುಂಚೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಪ್ರಯತ್ನ ಮಾಡಿ ಉತ್ತರಗಳನ್ನು ಕಳುಹಿಸಿಕೊಡಿ, ತಪ್ಪಾದರೂ ಪರವಾಗಿಲ್ಲ ಕಳುಹಿಸಿಕೊಡಿ. ಓಕೆ ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ನಾವು ಏನು ಪ್ರಶ್ನೆ, ಇವತ್ತು ಒಂಬತ್ತನೆಯ ಸಂಚಿಕೆಯ ಪ್ರಶ್ನೆಗಳನ್ನು ಗಮನಿಸೋಣ. ಇಲ್ಲಿ ಸಕರ್ಮಕ ಧಾತು ಬಗ್ಗೆ ವಿವರಣೆ ಕೊಟ್ಟಿದ್ದೀನಿ, ಸ್ವಲ್ಪ ಆಮೇಲೆ ಗಮನಿಸಿ. ನೀವು ಆ ಸಕರ್ಮಕ ಧಾತು ಮತ್ತು ಅಕರ್ಮಕ ಧಾತು ಇದಾವಲ್ಲ, ಅದರ ಬಗ್ಗೆ ವಿವರಣೆಯನ್ನು ಇಲ್ಲಿ ಕೊನೆಯಲ್ಲಿ ತಂದು ಕೊಟ್ಟಿದ್ದೇನೆ, ಸುಮ್ಮನೆ ಒಂದ್ಸಲ ಗಮನಿಸಿ. ಏನು ಅಂದ್ ಈಗಾಗಲೇ ಹೇಳಿಬಿಟ್ಟಿದ್ದೀನಿ ನಾನು. ಅದಕ್ಕೆ ಯಾವುದಕ್ಕೆ ಕರ್ಮ ಪದವನ್ನು ಅಪೇಕ್ಷಿಸ್ತವೋ ಅವು ಸಕರ್ಮಕ, ಯಾವುದು ಅಪೇಕ್ಷಿಸುವುದಿಲ್ಲವೋ ಅವು ಅಕರ್ಮಕ ಅನ್ನೋದು ನಿಮಗೆ ಗೊತ್ತಿರಲಿ. ಸ್ನೇಹಿತರೆ, ಒಂಬತ್ತನೆಯ ಸಂಚಿಕೆಯ ಪ್ರಶ್ನೆಗಳಲ್ಲಿ ಮೊದಲನೆಯದು ಅಂದರೆ ನಲವತ್ತೊಂದನೆಯ ಪ್ರಶ್ನೆ, ಇವು ಮಧ್ಯ ದ್ರಾವಿಡ ಭಾಷೆಗಳು. ಎ ಕೊರಗ, ಬ್ರಾಹ್ಮಿ, ಕುಡುಕ್. ಕುಡುಕ್ ಅಂತ ಕೇಳಿದಿರಲ್ಲ, ಕುಡುಕ್ ಅಂತ ಒಂದು ದ್ರಾವಿಡ ಭಾಷೆ, ಇವೆಲ್ಲ ದ್ರಾವಿಡ ಭಾಷೆಗಳೇ. ಕೊರಗ, ಬ್ರಾಹು, ಈ, ಕುಡುಕ್. ಬಿ ಪರ್ಜಿ, ಗೋಂಡಿ, ಮುಂಡ. ಸಿ ತ್ವದ, ಕೋತ, ಕೊಡವ. ಡಿ ತುಳು, ಬಡಗ, ಮಲ್ತೋ. ಮಧ್ಯ ದ್ರಾವಿಡ ಭಾಷೆಗಳು ನಮಗೆಲ್ಲ ಗೊತ್ತಿದೆ.
ಉತ್ತರ ದ್ರಾವಿಡ ಭಾಷೆಗಳು, ದಕ್ಷಿಣ ದ್ರಾವಿಡ ಭಾಷೆಗಳು, ಮಧ್ಯ ದ್ರಾವಿಡ ಭಾಷೆಗಳು ಎಂದು ಮುಖ್ಯವಾಗಿ ಮೂರು ಭಾಗ ಮಾಡ್ತೇವೆ. ಆದರೆ ನಿಮಗೆಲ್ಲ ಗೊತ್ತಿರುವಂತೆ ನಮ್ಮ ಪೂರ್ವ ಭಾರತದ ಪೂರ್ವದಲ್ಲಿಯೂ ಇರತಕ್ಕಂಥ ಕೆಲವು ರಾಜ್ಯಗಳಲ್ಲಿಯೂ, ನಮ್ಮ ಅಸ್ಸಾಂನಲ್ಲಿ, ನಾಗಾಲ್ಯಾಂಡ್ ಅಲ್ಲಿಯೂ ಕೂಡ ಕೆಲವರು ದ್ರಾವಿಡ ಭಾಷೆಯನ್ನು ಮಾತನಾಡ್ತಕ್ಕಂಥವ್ರು ಇದ್ದಾರೆ ಎಂಬುದಾಗಿ ಗುರುತಿಸಿದ್ದಾರೆ ಇತ್ತೀಚೆಗೆ. ಇರಲಿ, ಮುಖ್ಯವಾಗಿ ಮೂರು ಭಾಗ ಮಾಡ್ತೀವಲ್ಲ, ಅವುಗಳಲ್ಲಿ ಉತ್ತರ, ದಕ್ಷಿಣ ಮತ್ತು ಮಧ್ಯ ದ್ರಾವಿಡ. ಇವು ಇಲ್ಲಿ ಬರುವ ಮಧ್ಯ ದ್ರಾವಿಡ ಭಾಷೆಗಳು ಯಾವುವು ಎಂಬುದನ್ನು ನೀವು ಉತ್ತರಿಸಬೇಕಾಗತ್ತೆ. ನಲವತ್ತೆರಡನೆಯ ಪ್ರಶ್ನೆ ನೋಡೋಣ. ತಪ್ಪಾಗಿರುವ ಜೋಡಿ ಉತ್ತರಗಳನ್ನು ಗುರುತಿಸಿ. ಒಂದನೇದು ಏನಿದೆ? ಸಂಸಾರ ಸಾರೋದಯ ಪಂಪ, ಅಭಿನವ ಪಂಪ ನಾಗಚಂದ್ರ, ಉಪಮಾ ಲೋಲ ಲಕ್ಷ್ಮೀಶ, ಕರ್ನಾಟಕ ಸಂಗೀತ ಪಿತಾಮಹ ಪುರಂದರದಾಸ, ಕುಮಾರ ವಾಲ್ಮೀಕಿ ನರಹರಿ, ಕುಮಾರ ವ್ಯಾಸ ಗದುಗಿನ ನಾರಣಪ್ಪ, ಕರ್ನಾಟಕದ ಕಬೀರ ಶಿಶುನಾಳ ಶರೀಫ, ನಂದಳಿಕೆ ಲಕ್ಷ್ಮೀನಾರಾಯಣಪ್ಪ ಮುದ್ದಣ. ಸ್ನೇಹಿತರೆ, ಇಲ್ಲಿ ನಾಲ್ಕು ಪ್ರಶ್ನೆಗಳಲ್ಲಿ ಒಟ್ಟು ಎಂಟು ಜನ ಕವಿಗಳು ಮತ್ತು ಅವರ ಇನ್ನೊಂದು ಹೆಸರುಗಳನ್ನು ಕೊಡಲಾಗಿದೆ. ಯಾವುದರಲ್ಲಿ ತಪ್ಪಿದೆ? ಎರಡು ತಪ್ಪಿರ್ತವೆ, ಒಂದು ಮತ್ತು ಮೂರು, ಇಲ್ಲ ಎರಡು ಮತ್ತು ಮೂರು, ಇಲ್ಲ ಮೂರು ಮತ್ತು ನಾಲ್ಕು, ಇಲ್ಲ ಮೇಲಿನ ಯಾವುವೂ ಅಲ್ಲ. ಸ್ವಲ್ಪ ಗಮನಿಸಿ, ನಿಧಾನವಾಗಿ ಉತ್ತರ ಕೊಡಿ. ಓಕೆ, ಮುಂದಿನ ಪ್ರಶ್ನೆಯನ್ನು ಗ ನೋಡೋಣ. ಪ್ರಶ್ನೆ ನಲವತ್ತ್ಮೂರು, ಆದೇಶ ಸಂಧಿಗೆ ಇವು ಸರಿಯಾದ ಉದಾಹರಣೆಗಳು. ದಿಗಂತ, ವಾಗೀಶ, ವಾಗ್ದೇವಿ, ಜಗದಗಲ, ದೊಡ್ಡದಾಗಿ, ತರುವೊಂದು. ಮೂರನೇದು ಅಡಿಗಲ್ಲು, ಹೂದೋಟ, ಮೆಲ್ವಾತು, ಮೈದೊಳೆ, ಕೆಳದುಟಿ, ಕೆನೆವಾಲು. ಇಲ್ಲಿ ಎರಡು ಉತ್ತರಗಳು ಆಯ್ಕೆ ಮಾಡಬೇಕಾಗತ್ತೆ, ಒಂದು ಮತ್ತು ಮೂರು, ಎರಡು. ಗಮನಿಸಿ, ಅಲ್ಲಿ ಉತ್ತರಗಳಲ್ಲಿ ಎ ಬಿ ಸಿ ಡಿನಲ್ಲಿ ಒಂದು ಮತ್ತು ಮೂರು, ಎರಡು ಮತ್ತು ಮೂರು, ಮೂರು ಮತ್ತು ನಾಲ್ಕು, ಮೇಲಿನ ಯಾವುವೂ ಅಲ್ಲ. ಆದೇಶ ಸಂಧಿಗೆ ಉದಾಹರಣೆಗಳು ಯಾವುವು ಅನ್ನೋದನ್ನು ಎರಡನ್ನು ಆಯ್ಕೆ ಮಾಡಿ ತೋರಿಸ್ಬೇಕಾಗತ್ತೆ ನೀವು. ಓಕೆ, ನಲವತ್ನಾಲ್ಕನೆಯ ಪ್ರಶ್ನೆಯನ್ನು ನೋಡೋಣ. ಹೊಂದಿಸಿ ಬರೆಯಿರಿ. ಈ ಕಡೆ ಎ ಪಾರ್ಟಲ್ಲಿ ಕಥೆಯಾದಳು ಹುಡುಗಿ, ನಾನು ಕೊಂದ ಹುಡುಗಿ, ಕೊನೆಯ ಗಿರಾಕಿ, ಗಿರಿಜಾ ಕಂಡ ಸಿನಿಮಾ. ಈ ಭಾಗದಲ್ಲಿ ಬಲಪಕ್ಕದಲ್ಲಿ ಅ ಕುಳಕುಂದ ಶಿವರಾಯ, ಬ ಯಶವಂತ ಚಿತ್ತಾಲ, ಕ ಬಸವರಾಜ ಕಟ್ಟಿಮನಿ, ಡ ಆನಂದ, ಇ ದೇವನೂರು ಮಹಾದೇವ. ಹೊಂದಿಸಿ ಬರಿಬೇಕು. ಈ ಕಡೆಯಲ್ಲಿ ಎಡಪಕ್ಕದಲ್ಲಿ ಕಥೆಗಳು ಇವೆ, ಆ ಕಥೆಗಾರರು ಈ ಕಡೆ ಇದ್ದಾರೆ. ಅಲ್ಲಿ ಗಮನಿಸಿ, ಎ ಬೈ ಸಿ ಡಿನಲ್ಲಿ ಅ ಬ ಇ ಡ ಡ ಇ ಬ ಅಲ್ಲಿ ಕೊಟ್ಟಿದೆ. ಯಾವುದು ಹೊಂದಾಣಿಕೆಯ ಸರಿ ಉತ್ತರ ಎಂಬುದನ್ನು ನೀವು ಕರೆಕ್ಟಾಗಿ ಗುರುತಿಸಿಬಿಟ್ಟು ಸರಿ ಉತ್ತರವನ್ನು ತಿಳಿಸಿ. ಈ ಸಂಚಿಕೆಯ ಕೊನೆಯ ಪ್ರಶ್ನೆ, ಇವು ಅಘೋಷ ವ್ಯಂಜನಗಳು. ಅ ಇ, ಉ, ರು, ಎ, ಕ, ಚ, ಟ, ತ, ಪ, ಗ, ಜ, ಡ, ದ, ಬ, ಖ, ಛ, ಠ, ಥ, ಫ. ಅಘೋಷ ವ್ಯಂಜನಗಳು ಯಾವುವು ಎನ್ನುವುದನ್ನು ನೀವು ಗುರುತಿಸಿ ಉತ್ತರಗಳನ್ನು ತಿಳಿಸಿ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಈ ಎಲ್ಲ ಸಂಚಿಕೆ ಈ ಸಂಚಿಕೆಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡೋಣ. ವಿವರಣೆಯ ಸಹಿತ ಉತ್ತರಗಳನ್ನು ಕೊಡ್ತೇನೆ. ನೀವೆಲ್ಲರೂ ಕೂಡ ನೀವು ನಿಮಗನಿಸಿದ ಸರಿ ಉತ್ತರಗಳನ್ನು ಯೂಟ್ಯೂಬ್ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿಕೊಡಿ. ಓಕೆ ಸ್ನೇಹಿತರೆ, ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.